ಅವರೀಗ ಮೂರ್ತಿ ಮರಿಯಾದ್ರೂ ಕೀರ್ತಿ ಉಳಿತು ಇಂದಿನವರೀಗ. ಮಹಬೂಬ ಶರಣರಿಗೆ ಹರಿಕೆಯ ಬೇಡಿದ ಶ್ರೀಮಂತ ಇದ್ದ ಒಬ್ಬ ಸೌಕಾರ. ಬೆಳ್ಳಿ ಬಂಗಾರ ಸಾಕಷ್ಟಿತ್ತು ಮನಿ ಒಳಗ ಶರಣರೀಗ. ಈ ಸೌಕಾರಾಗ ಮಕ್ಕಳು ಇದ್ದಿದ್ದಿಲ್ಲ ಮನಿಯಾಗ. ಮೈಬುಸವಾನಿ ಶರಣರ ಪಾದಕ ಬಂದು ಬಿದ್ದಾವಾಗ ಆ ಮೈಬುಸವಾನಿ ಆಶೀರ್ವಾದ ಮಾಡ್ತಾನಾವಾಗ. ಯಾಕ ಚಿಂತಿ ಮಾಡ್ತಿದಿ, ಸುಮ್ಮನೆ ಯಾಕ ತಿರುಗ್ತಿದಿ, ಗಂಡಸ ಮಗ ಹಡಿತಿ ಹೋಗು ಮುಂದಿನ ವರ್ಷೀಗ. ಸೌಕಾರ ಅಂತಾನ ಗಂಡಸ ಮಗ ಹುಟ್ಟಿ ಬಂದ್ರ ನಾನು ಮಗನ ತೂಕ ಬಂಗಾರ ತೂಗಿ ಕೊಡತೀನಿ ನಿಮಗ. ಆಶೀರ್ವಾದ ಪಡೆದು ಬಂದ ನೋಡೋ ಸೌಕಾರ ಮನಿ ಕಡಿಗ. ಮುಂದ ಗಂಡಸ ಮಗ ಹುಟ್ಟಿ ಬಂತು ಸೌಕಾರಗ. ಗಂಡಸ ಮಗ ಹುಟ್ಟಿ ಬಂತು ಸೌಕಾರ ಮನದಾಗ ತಿಳಿದ, ಒಟ್ಟೊಟ್ಟೆ ಬಂಗಾರ ಕೊಡಬಾರದಂದ ಮನದಾಗ. ಬಹಳ ದಿವಸ ಗತಿಸಿ ಹೋಯಿತು, ಹರಿಕಿನೇ ಕೊಡವಲ್ಲ. ಭಾವನ ವೇಷ ಧರಿಸಿ ಮೈಬುಸಬಾನಿ ಬಂದಾವಾಗ ಸೌಕಾರ ಮಗ ಮಾತ್ರ ಕುತ್ತಿ ಇತ್ತು ಸೌಕಾರ ತೊಡಿ ಮ್ಯಾಗ. ಇವ ಭಿಕ್ಷಾಂದೇಯಿ ಅಂತ ನಿತ್ತ ಹೋಗಿ ಬಾಗಲಾಗ. ಸೌಕಾರ ಅಂತಾನ ಕೈ ಕಾಲೇ ಇಲ್ಲ, ಹೋಗೋ ಬಾವ ನೀನು ಮುಂದಿನ ಮನಿಗ.
ಸೌಕಾರ ಅಂತಾನ ಏನಾರ ನೀಡಿದ್ರ ನಡೆಯತೀತು.
ಹೌದು.
ಅಲ್ರಿ, ಯಾವ ದೇವರಿಗೆ ಹರಿಕೆ ಹೊತ್ತು ಹಡದಿರಿ ಮಗನೀಗ? ಸೌಕಾರ ಅಂತನ ನನ್ನ ಪುಣ್ಯದಿಂದ ಹುಟ್ಟ್ಯದ ಮನಿಯಾಗ, ನಾನು ದೊಡ್ಡ ಪುಣ್ಯವಂತ ಅಂದ ನಮ್ಮ ಊರಾಗ. ಮೈಬುಸವಾನಿ ಶರಣ ಅಂದ, ಸೌಕಾರ ಮಳ್ಳ ಹಿಡದೈತಿ. ಸೌಕಾರ ಕೂಸಿಗೆ ಒಯ್ದು ಹಾಕದ ತೊಟಲಾಗ. ಕೂಸಿಗೆ ಒಯ್ದು ತೊಟಲ ಹಾಗದ ಮೈಬುಸವಾನಿ ದಿಟ್ಟಿಸಿ ನೋಡ್ದ, ಅದು ಚಟ್ಟನ ಚೀರಿ ಕೂಸ ಸತ್ತ ಬಿಡತ ತೊಟಲಾಗ. ಬಂದ ಕೆಲಸ ಮುಗೀತು ಅಂತ ಶರಣ ನಡೆದಾವಾಗ ಈ ಸೌಕಾರ್ತಿಯ ಬಂದಳು ಹಾಲ ಕುಡಸಕ ಕೂಸಿಗ. ಹಾಲ ಕುಡಸಕ ತಗೊಳ್ದರಾಗ ಮಾತ ಫರಕ ಬಿದ್ದಿತ್ತು, ಕೂಸ ಶಟದಿತ್ತು ಅಲ್ಲೇ ತೊಟ್ಟಿಲದ ಒಳಗ. ಕೂಸ ಶಟದಿದ್ದು ನೋಡಿ ತಾಯಿ ಅಳತಾಳ ಚೀರ್ಯಾಡಿ, ಯವ್ವ ಇರುದಂದ ಮಗ ಸತ್ತೈತೆಲ್ಲ ಮನಿಯಾಗ. ಅಳುದು ಕರೆಯುವುದು ಮಾಡಿ ಮಣ್ಣ ಮಾಡಿದ್ರು ಸುಡಗಾಡದ ಒಳಗ. ಇನ್ನ ಸೌಕಾರ್ತಿಗೆ ಚಿಂತಿ ಬಿತ್ತು ಮಾಡುದು ಹ್ಯಾಂಗ? ಮಣ್ಣ ಮಾಡಿ ಮನೆಗೆ ಬಂದ್ರು. ಮರ ದಿವಸ ಮೈಬುಬ ಶರಣ ಮತ್ತ ತಿರುಗುತ್ತಾ ಬಂದ ಸೌಕಾರನ ಕಡೀಗ. ಮತ್ತ ತಿರುಗಾಡ್ಕೋತ ಇವ ಸುಡಗಾಡದಾಗ ಹಾಯ್ದು ಬಂದ. ಅದು ಸತ್ತ ಕೂಸ ಜೀವಂತ ಮಾಡಿ ಬಂದ ಅಲ್ಲೀಗ. ಮತ್ತ ಭಿಕ್ಷಾ ನೀಡ್ರಿ ಅಂತ ನಿತ್ತ ಸೌಕಾರ ಬಾಗಲಾಗ, ಅಲ್ಲೋ ಕೈ ಕಾಲೇ ಇಲ್ಲ, ಹೋಗೋ ಮುಂದಿನ ಮನೀಗ.
ಮೈಬುಸಬಾನಿ ಶರಣ ಅಂದ, ನಿನ್ನೆ ನಾಳೆ ಬಾ ಅಂದಿ, ಇವತ್ತು ಬಂದ್ರು ಹಿಂಗೆ ಹೇಳ್ತಿ ಅಂದ ಸೌಕಾರಗ.
ಜಿಯ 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 ಜಿ.
ಮುಂದೆ ಈಗ ಏನೈತಿ ಸೌಕಾರ ಹೇಳತಾನ.
ಏನ್ ಹೇಳ್ತಾನ್ರಿ?
ಅಲ್ಲೋ ಇರುದು ಒಂದ ಮಗ ಸತ್ತದ ನಮ್ಮ ಮನಿಯಾಗ, ನಿನಗ ಎಲ್ಲಿ ಭಿಕ್ಷಾ ನೀಡ್ಲಿ ಅಂದ ಮೈಬುಸಬಾನೀಗ. ಅಲ್ರಿ, ಯಾವ ರೋಗ ಬಂದಿತ್ ಹೇಳ್ರಿ ನಿಮ್ಮ ಮಗನೀಗ. ನಿನ್ನೆ ನಾನು ಬಂದಾಗ ತೊಡಿ ಮ್ಯಾಗ ಕೂಸ ಆಡ್ತಿತ್ತು, ಯಾವ ರೋಗ ಬಂದಿತ್ತು ಅಂದಾವಾಗ.
ಜಿಯ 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 ಜಿ.
ಸೌಕಾರ ಹೇಳತಾನ, ಏನ ಮಳ್ಳ ಅದಿದೋ ನೀನ, ನಾನು ಬರಾಗ ಒಂದು ಕೂಸ ಅಳ್ಳಾಕತ್ತಿತ್ತು ಗೋರ್ಯಾಗ.
ಹೌದು ಹೌದು.
ಸ್ವಲ್ಪ ಸಂಶಯ ಬಂದೈತಿ, ಜೀವಂತ ಮುಚ್ಚಿದನ ನೋಡ್ಕೋ ಅದರಾಗ. ಈ ಸೌಕಾರಾಗ ಸಿಟ್ಟ ಬಂತು, ಮಾಡೋದು ಹ್ಯಾಂಗ? ಬಾವಾಗ ಗಿಡದ ಬಡ್ಡಿಗೆ ಕಟ್ರಿ, ಹೋಗಿ ನೋಡುನು ಸುಡಗಾಡದಲ್ಲಿ ಮಂದಿಗೆ ಕರ್ಕೊಂಡು ಸೌಕಾರ ಬಂದಾವಾಗ.
ಜಿಯ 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 ಜಿ.
ಊರ ಜನರಿಗೆ ಕರೆದುಕೊಂಡು ಸೌಕಾರ ಅಲ್ಲಿಗೆ ಬಂದ. ಬಂದು ಗೋರಿ ಅಡ್ಡಿ ತಮ್ಮ ಇವರು ನೋಡ್ತಾರವಾಗ. ಅಲ್ಲಿ ಕೆದರಿ ನೋಡಿದ್ರ ಒಳಗ ಒಳಗ ಆಗಿತ್ತು ಹೆಂಗ, ಅದು ಕೂಸ ಮನಗಿತ್ತು ಹೂವಿನ ಹಾಸಿಗೆಯ ಒಳಗ. ಸೌಕಾರತಿ ಓಡಿ ಬಂದು ಸತ್ ಕೂಸ ಬದುಕ್ಯದಂದ್ರ ನನ್ನ ದೈವ ಚಲೋ ಅಂತ ತೋಂಡ್ಲು ಉಡಿದಾಗ.
ಜಿಯ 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 ಜಿ.
ಉಡೇದಾಗ ತಗೊಂಡ್ಲು ಸೌಕಾರ ದೇವರಿಗೆ ಬಿದ್ದ. ಯವ್ವ ಮಗನ ತೂಕ ಬಂಗಾರ ಕೊಡಬೇಕು ಮೈಬೂಬ ಶರಣರಿಗ. ಈ ಸೌಕಾರತಿ ಅಂದಾಗ ಎದಿ ಜಲ್ಲಂತಿವನೀಗ. ಈಗ ಸತ್ತಿದ ಹ್ಯಾಂಗು ಬದುಕದ ಬಿಡುವ ಕೊಡೋದು ಯಾತಕ. ಸೌಕಾರತಿ ಅಂತಾಳ ಅವನ ಬಂಗಾರ ಕೊಡಲಿಕ್ಕಂದ್ರ ನಾ ಮಾತ್ರ ಇರುವುದಿಲ್ಲ ಅಂದಳು ಮನಿಯಾಗ. ನಾನು ಮಾತ್ರ ಇರುವುದಿಲ್ಲ, ತೂಗಿ ನೀನು ಕೊಡಬೇಕವಾಗ. ಆಗ ಜೋರಿಲಿಂದ ತಕಡಿ ತರಿಸಿಕೊಂಡಾವಾಗ ಒತಾಟಿ ಕೂಸಿಗೆ ಆಗದ ಒತಾಟಿ ಬಂಗಾರ ಹಚ್ಚತಾನಾವಾಗ. ಇವ ಭಕ್ತಿ ಇಲ್ಲದೆ ಬಂಗಾರ ಹಚ್ಚತಾನಾವಾಗ. ಕೂಸ ಇತ್ತು 5-6 ಕಿಲೋ, ಬಂಗಾರ ಇತ್ತು ಕಿಂಟೋಲ, ಒಟ್ಟೊಟ್ಟೆ ಬರವಲ್ದಾಯಿತು ಕೂಸಿನ ಲೆಕ್ಕೀಗ. ಹೊಟ್ಟೆ ಲೆಕ್ಕಿಗೆ ಬರವಲ್ದಾಯಿತು. ಸೌಕಾರ ನೋಡ್ತಾನ ನಿಂತು, ಯಪ್ಪ ದೆವ್ವ ಗಿವ್ವ ಬಂದದೇನ ನೋಡು ಗೋರ್ಯಾಗ. ಇದು ಕಿಂಟಲ ಬಂಗಾರ ಹಚ್ಚಿದ್ರು ಹೊಟ್ಟೆ ಬರವಲ್ದು ಲೆಕ್ಕೀಗ. ಎತ್ತಿ ನೋಡಿದ್ರ 5-6 ಕಿಲೋನೇ ವಜನ ಕಾಣ್ತಿತ್ತಿವನೀಗ. ಎಲ್ಲ ಬಂಗಾರ ಹಚ್ಚಿದರು ಸೌಕಾರ ಕೈ ಖಾಲಿ ಆಯಿತು. ಎಲ್ಲ ಬಂಗಾರ ಆಯ್ತದ ಕೈಯ ಎತ್ಯಾನ ಮ್ಯಾಗ. ಅದಕ್ಕೆ ಏನ್ ಮಾಡ್ದ ಸೌಕಾರ?
ಏನ್ ಮಾಡ್ತಾನ್ರಿ?
ಇದು ಮಗನ ಕಾಲಾಗ ನಾನು ಒಟ್ಟು ಬಂಗಾರ ಹೋಗೋದು ಬತ್ತಲ್ಲ ಅಂತ ಚಿಂತೆ ಮಾಡ್ಕೋತ ಇವ ಬಂಗಾರ ಹಚ್ಚವ.
ಹೌದು ಹೌದು.
ಇವ ಹಚ್ಚದ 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 ಇದು ಕೂಸಿನ ಲೆಕ್ಕಿಗೆ ಒಟ್ಟ ಬರವಲ್ದೇ ಆಯ್ತದ. ಇದೇನು ಕೂಸು ಒಂದು 5-6 ಕಿಲೋ ಇತ್ತು, ಕ್ವಿಂಟಲ್ ಬಂಗಾರ ಹಚ್ಚಿದ್ರು ಲೆಕ್ಕಕ್ಕೆ ಬರಲ್ದಾಯ್ತದ.
ಹೌದು.
ಅವಾಗ ಸೌಕಾರ ಅಂದ, ಸುಮ್ಮ ಸತ್ತಿತ್ತಲ್ಲಿ ಗೋರ್ಯಾಗ ಸುಮ್ಮ ಅಲ್ಲೇ ಇರಲಿಲ್ಲ, ಮತ್ತೆ ಬಂದು ಇಲ್ಲಿ ಒಟ್ಟು ನಾನು ಮರ್ಯಾದೆ ತೆಗಿಯಕತ್ತಿದ್ದು ಒಟ್ಟು ಅಂತ.
ಹೌದು ಹೌದು.
ಊರಿಗೆ ಶ್ರೀಮಂತ ನಾನು, ದೊಡ್ಡ ಶ್ರೀಮಂತ, ಇದು ಇರುವುದೇ 5-6 ಕಿಲೋ ಕೂಸೈತಿ, ಇದ್ರ ಲೆಕ್ಕಿಗೆ ನಾನು ಬಂಗಾರ ಬರಲ್ದಾಯ್ತಂದ್ರ ಊರಾಗ ಅವರು ನಂದು ಉಳಿಯಂಗಿಲ್ಲ ಅಂತ.
ಹೌದು.
ಹಂಗೆ ಬಂಗಾರ ಹಚ್ಚದ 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 ಒಟ್ಟು ಕಾಟಕ್ ಲೆಕ್ಕಕ್ಕೆ ಬರ್ಲಿಲ್ಲ.
ಅವಾಗ ಏನಾಗ್ತದ್ರಿ ಮುಂದ?
ಆವಾಗ ಸೌಕಾರ ಏನ್ ಮಾಡ್ದ, ನನ್ನ ಬಂಗಾರ ಎಲ್ಲ ಆಯ್ತು ನೋಡತ್ ಹೇಳಿ ಕೈ ಎತ್ತದ ಮ್ಯಾಗ.
ಹೌದು.
ಆವಾಗ ಈ ಸೌಕಾರನ ಹೆಂಡತಿ ಹೆಂಗಿದ್ದಳಪ್ಪ ಅಂದ್ರ ಮಹಾನ್ ಪತಿ ಬರ್ತಿದ್ದಳಕಿ.
ಹೌದು ಹೌದು.
ನೋಡು, ಬಂಗಾರ ಒಟ್ಟು ಆಗಿಲ್ಲ, ಇನ್ನೂ ನನ್ನ ಮೈ ಮ್ಯಾಗ 11 ಮಾಸಿ ಬಂಗಾರ ಅದ, ನನ್ನ ಕೊಳ್ಳಾಗಿನ ಬಂಗಾರ ತಗೊಂಡು ಏನ್ ಮಾಡ್ಲಿ ಅಂತ ಹೇಳಕಿ ಆ ಬಂಗಾರ ಆ ಕೂಸಿನ ಲೆಕ್ಕಕ್ಕೆ ಯಾವ ಪ್ರಕಾರವಾಗಿ ಹಸ್ತಾಳ ತಾವು ಶಾಂತಿ ಅಂತ. ಏ ಇನ್ನೂ ಬಂಗಾರ ಆಗಿಲ್ಲಂತ ಹೆಣ್ಣು ಮೊದಲು ಹೇಳ್ತಾಳ ನಿಂತ, ತನ್ನ ಕೊರಳ ತಾಳಿ ತೆಗೆದು ತಮ್ಮ ಒಗದಳು ತಕಡ್ಯಾಗ. ಅದು ಬಂಗಾರೇ ಆಯಿತು ನೋಡು ಬಹಳ ಹೆಚ್ಚಿಗ, ಹೊಟ್ಟೆ ಸೌಕರ್ ಹಾಕಿದ ಎಲ್ಲ ಬಂಗಾರ ತೆಗಿತಾರವಾಗ. ಸೌಕರ್ ಹಾಕಿದ ಬಂಗಾರ ಎಲ್ಲ ತೆಗೆದು ಬಿಟ್ಟಿರುವಾಗ ಒಂದೇ ತಾಳಿ ಏರುತು ಖುಷಿನ ಲೆಕ್ಕೀಗ.
ಜಿಯ ಜಿಯ ಜಿಯ
हाँ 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 क्या जी? हाँ ले जाओ, उस ले, वो ले जाओ, वो ले जाओ, ये ले जाओ, ये ले जाओ, ले जाओ। ಒಂದೇ ತಾಳಿ ಏರ್ತು ಆಗ ಮೈ ಬುಸವಾನಿ ಶರಣ ಬಂದ ತಕ್ಷಣ ಅಲ್ಲೀಗ. ಅಲ್ಲೋ ಒಟ್ಟೆ ನಿನ್ನ ಬಂಗಾರ ತಗೊಂಡು ಏನು ಮಾಡ್ಲಿದರಾಗ, ನಿನ್ನು ಬಂಗಾರಂತ ಭಕ್ತಿ ಮಾಡು ಹುಚಮಂಗ. ಅದಕ್ಕೆ ಕೇಳೋ ತಮ್ಮ, ಭಕ್ತಿ ಮಾಡ್ಬೇಕಾದ್ರ ನಿರಾಳ ಭಕ್ತಿ ಇರಬೇಕು ಮಾನವಗ. ಹಾಡಕೋತೆ ಹೋದ್ರ ಇದು ಎಂದಿಗೂ ಮುಗಿಯುವುದಿಲ್ಲ. ಈಗ ಸಮಯ 4:45 ಆಯ್ತು ಹಾಡುದರ ಒಳಗ. ಇನ್ನ ಅಜಾ ಕೊಡುವ ಟೈಮ ತಮ್ಮ ಬಂದದ ಸನೆದಾಗ, ಇನ್ನ ಖ್ಯಾಲಿ ಹಾಡಿ ಪದ ಮುಗಿಸಿ ಬಿಡತೀನಾವಾಗ.
ಅದಕ್ಕೆ ಇದು ಎಷ್ಟು ಹಾಡಿದ್ರು ಕೂಡ ಮುಗಿಯಂಗಿಲ್ಲ.
ಹೌದು ಹೌದು.
ಯಾಕಂದ್ರೆ ನಾನು ಹೆಚ್ಚ ನೀನು ಹೆಚ್ಚ ಅನ್ನೋದ್ರಕ್ಕಿಂತ ಇದು ಒಂದು ಮಹಾತ್ಮರದ ನುಡಿ ಹೇಳಬೇಕಂತ ಎರಡು ನುಡಿ ಹೇಳಿನಿ. ಮತ್ತೊಂದು ಹೆಣ್ಮಗಳು ಏನು ಹೇಳ್ಯಾರ, ಸಾಧುರಲ್ರಿ ಎಲ್ಲರೂ ಚೋದರದಾರ ಅಂತ ಹೇಳಿ ಹೋಗ್ಯಾಳಕಿ.
ಹೌದಲ್ರಿ, ಹೇಳ್ತಾಳ.
ಅವರು ಚೋದರು ಈಕಿ ಚೋದಿ ಇಟ್ಟೆ ಇಟ್ಟೆ ಅವು ಅಂದ ಅನ್ಸೋಳುದು ಇಟ್ಟೆ.
ಹೌದು. ಅಟ್ಟೆ ಅಟ್ಟೆ ರೀ.
ಹಾ, ಅದಕ್ಕೆ ಏನೇ ಮಾತಾಡ್ಬೇಕಾಗಿದ್ರೆ ಮಾತಾಡಿ ಮಾತಾಡ್ಸ್ಕೋಬಾರ್ದು.
ಹೌದು.
ಯಾವುದೇ ಅಂತ ಸಾಧುರು ಹೊಟ್ರು ಚೋದೂರೇ ಗಂಟು ಬಿದ್ದಾರೆ ಇವ್ರು ಮೂರು ಮಂದಿಗೆ ಇವ್ರಿಗೆ.
ಹೌದಲ್ರಿ.
ಅದಕ್ಕೆ ಇವ್ರು ಚೋದೋತ್ ಗಂಟು ಬಿಟ್ಬಿಟ್ರ.
ಹೌದು ಹೌದು.
ಹಂಗಲ್ಲ, ಎಷ್ಟೋ ಮಂದಿ ಮಹಾತ್ಮರು ಈ ಭರತಖಂಡದಲ್ಲಿ ಆಗಿ ಹೋಗ್ಯಾರ. ಆ ಮಹಾತ್ಮರು ಸಾಧುರದ ಒಂದು ಶ್ಲೋಕ ಹೇಳಕಿಂದ ಖ್ಯಾಲಿ ಆಡ್ತೀನಿ, ತಾವು ಶಾಂತತೆಯಿಂದ ಕೂತ್ಕ್ಯಾರ. ಅದಕ್ಕೆ ಎಂತಿಂತ ಸಾಧುರಿದ್ರಪ್ಪ ಅಂದ್ರ, ಕಡಕೋಳ ಮಡಾಳಪ್ಪನವ್ರ ಕಾಲಕ್ಕೆ ನಾಗನಾಳ ದೇಸಾರಿ ಅಂತಿದ್ರು.
ಹೌದು.
ಇದೇ ಕಡಕೋಳ ಮಡಾಳಪ್ಪನವ್ರ ಕಾಲಕ್ಕೆ ನಾಗನಾಳ ದೇಸಾರಿ ಅಂತಿದ್ರು. ಹರಕ ಚಪ್ಪರದಲ್ಲಿ ವಾಸ ಮಾಡ್ಕೊಂಡಿದ್ರು.
ಹೌದಲ್ರಿ.
ಅಂದ್ರೆ ಸಾಧುರದ್ ಹೇಳ್ಬೇಕಾಗ್ಯದ ಅದಕ್ಕೆ ಜನ. ಆ ಹರಕ ಚಪ್ಪರದಲ್ಲಿ ವಾಸ ಮಾಡ್ಕೊಂಡಿದ್ರು. ಈ ಸಾಧು ಏನ್ ಮಾಡ್ತಾನ, ನಾಗನಾಳ ದೇಸಾಯಿ ಬರ್ತಾನ.
ಹೌದು.
ಬಾಗಾಕ ಪಟ ಪಟ ಸುಖ ಮಾಡ್ತೀನಿ, ತುಂಬ ಟೈಮ್ ಇಲ್ಲ.
ಮೆಹಬೂಬ್ ಸೌಕಾರ್ ಕಟ್ಬಾನ್.
ಮೈಬೂಬ್ ಸಾವ್ಕಾರು ಕಟಬಾನ್ ಅವರಾದರೂ 101 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ವಾಸ ಬನಿತ ಸಾಕ್ಷ್ಯ ದೇವರ ತಂದಲ್ಲಿ ಅಪಾರ ಸಂಪತ್ತನ್ನು ಕೊಟ್ಟು ಕಾಪಾಡಲಿಂದ ಬರ್ತಾ ಇದ್ದೀನಿ ಮಸ್ತಕ್ಕದ್ದು.
ಹನೀಫ್ ಜಮದಾರ್.
ಹನೀಫ್ ಕಾಕ ಅವರು ಜಮಾದಾರ್ ಅವರಾದರೂ 101 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ವಾಸ ಬನಿತ ಸಾಕ್ಷಾತ್ ದೇವರ ತಂದಲ್ಲಿ ಅಪಾರ ಸಂಪತ್ತನ್ನು ಕೊಟ್ಟು ಕಾಪಾಡಲಿಂದ ಬರ್ತಾ ಇದ್ದೀನಿ ಮಸ್ತಕ್ಕದ್ದು.
ಸೋಫಿ ಸಾಬ್ ಗೋಗಿ.
ಸೋಫಿ ಸಾಬ್ ಕಾಕ ಅವರು ಹೋಗಿ ಅವರಾದರೂ 100 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ವಾಸ ಬನಿತ ಸಾಕ್ಷಾತ್ ದೇವರ ತಂದಲ್ಲಿ ಅಪಾರ ಸಂಪತ್ತನ್ನು ಕೊಟ್ಟು ಕಾಪಾಡಲಿಂದ ಬರ್ತಾ ಇದ್ದೀನಿ ಮಸ್ತಕ್ಕದ್ದು. ಅಬ್ದುಲ್ ಬಾಸೆ ಸಾಬ್ ಅವರಾದ್ರೂ ನನ್ನ ಅಲ್ಪಕಲೆ ಬೆಲೆ ಕೊಟ್ಟು 100 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ವಾಸ ಬನಿತ ಸಾಕ್ಷಾತ್ ದೇವರವರ ತಂದಲ್ಲಿ ಅಪಾರ ಸಂಪತ್ತನ್ನು ಕೊಟ್ಟು ಕಾಪಾಡಲಿಂದ ಬರ್ತಾ ಇದ್ದೀನಿ ಮಸ್ತಕ್ಕದ್ದು. ಅದಕ್ಕೆ ಹ್ಯಾಂಗೈತಿ ಸಾಧುರದ ಕತೆ ಈಗ ಒಂದು ಸ್ವಲ್ಪ ಹೇಳೋನು.
ಚಲೋ ಹೇಳ್ರಿ ಒಂದ್ ಜರಕಿ.
ಇದು ಹೇಳೇ ಖ್ಯಾಲಿ ಆಡದೆ ಅಂದ್ರೆ ಮುಕ್ತ ಆಗ್ತದೆ.
ಹೌದು ಹೌದು.
ಈ ಕಡಕೋಳ ಮಡಾಳಪ್ಪನವ್ರ ಕಾಲಕ್ಕೆ ನಾಗನಾಳ ದೇಸಾಯರು ಅಂತಿದ್ರು. ಈ ನಾಗನಾಳ ದೇಸಾಯರು ಹರಕ ಚಪ್ಪರದಲ್ಲಿ ವಾಸ ಮಾಡ್ಕೊಂಡಿದ್ರು.
ಹೌದು.
ಆ ಹರಕ ಚಪ್ಪರದಲ್ಲಿ ವಾಸ ಮಾಡ್ಕೊಂಡಿದ್ರು. ಈ ಕಡಕೋಳ ಮಡ್ಯಾಳ ಸಾಧು ನಾಗನಾಳ ಗ್ರಾಮಕ್ಕೆ ಬಂದ.
ಅವಾಗ ಏನಾಗ್ತದ್ರಿ?
ಈ ನಾಗನಾಳ ಗ್ರಾಮಕ್ಕೆ ಈ ಸಾಧು ಬಂದ ಕೂಡಲೇ ಈ ನಾಗನಾಳ ದೇಸಾಯರು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು.
ಹೌದು.
ನಮಸ್ಕಾರ ಮಾಡಿ, ಗುರುಗಳ ಒಂದು ಸ್ವಲ್ಪ ಮನ್ಯಾಗ ಪಾದ ಹಾಕಿ ಬರಾಕತ್ತಿರ ನಡ್ರಿ ನೀವಂತ ಮನಿಗೆ ಕರ್ಕೊಂಡ್ ಬಂದ.
ಹೌದು ಹೌದು.
ಇವನಲ್ಲಿ ಎಷ್ಟ ಬರ್ತಾನಿತ್ತಂದ್ರ ಒಂದು ತುತ್ತು ಕೂಳಿಗೆ ಗತಿ ಇದ್ದಿದ್ದಿಲ್ಲ, ದಕ್ಷಿಣ ಕೊಡಾಕ ರೊಕ್ಕ ಇದ್ದಿದ್ದಿಲ್ಲ.
ಹೌದು.
ಇಂಥ ಕಡು ಬಡತನದಲ್ಲಿ ಈ ದೇಸಾಯರಿದ್ರು. ಆವಾಗ ಮನೆಗೆ ಕರ್ಕೊಂಡು ಬಂದ, ಇದ್ದಂತ ಕಂಬಳಿ ಹಾಸ್ದ, ಇದ್ದಂತ ತಂಗಳ ತುಕಡಿ ಪ್ರಸಾದ ಕೊಟ್ಟ, ಚರಿಗೆ ತುಂಬ ನೀರಿಟ್ಟ. ಊಟ ಮಾಡಿ ಗುರು ನೀರು ಕುಡಿದು ಚರಿಗೆ ತಳಗಿಡುವಾಗ ನಾಗನಾಳ ದೇಸಾಯರು ಕೇಳ್ತಾರ,
ಏನು ಕೇಳ್ತಾರ್ರಿ?
ಏನ್ರಿ ಗುರುಗಳ, ನನಗೆ ಹೀನವಾದಂತಹ ಬಡತನ ಬೆನ್ನತ್ತಿ ಬಿಟ್ಟೈತ್ರಿ, ನನ್ನ ಬಡತನ ಯಾವಾಗ ಬಯಲಾಗ್ತೈತ್ರಿ ಅಂತ.
ಹೌದು.
ಆವಾಗ ಈ ಕಡಕೋಳ ಮಲಯಾಳಪ್ಪನವ್ರು ಏನಂತಾರ, ಈಗ ಇಟ್ಟಿದ್ದಲ್ಲೋ ಮನಸ್ಸ ದಾನ ಧರ್ಮ ಪುಣ್ಯ ಪರು ಉಪಕಾರ ಅನ್ನುವಂಥದ್ದು, ಹೀಗೆ ಇಟ್ಕೊಂಡು ಹೋಗು, 25 ಹಳ್ಳಿಗೆ ರಾಜ ಆಗ್ತೀನಿ ಅಂತ ಹೇಳಿ ಆಶೀರ್ವಾದ ಮಾಡ್ದ.
ಹೌದು. ಹೌದಲ್ರಿ.
ಹ್ಯಾಂಗ 1 ರೂಪಾಯಿ ಏನೂ ತೋಳಾರ್ದೆ.
ಹೌದು.
ಮತ್ತು ಇವು ಈಗಿನ ಗುರುಗಳು ಬೇರೆ, ಇವು
ಇವು ಈಗಿನ ಹೆಂಗ್ರಿ?
ಈಗಿನ 1001 ರೂಪಾಯಿ ಕೊಟ್ಟರೆ ಕಾಲಿಡ್ತಾವ ಮನ್ಯಾಗ ಹೋಗಿ, ಇಲ್ಲಿಕಂದ್ರೆ ಕಾಲಿಡಂಗಿಲ್ಲ.
ಹೌದು ಹೌದು.
ಅವಂಗ ದಕ್ಷಿಣ ಕೊಡಕ್ಕೆ ರೊಕ್ಕಿಲ್ಲ, ಹಂಗೆ ಬಂದಾನು. ಆವಾಗ ಏನ್ ಮಾಡ್ದ, ಆಶೀರ್ವಾದ ಮಾಡ್ದ. ಈಗ ದಾನ ಧರ್ಮ ಪುಣ್ಯ ಪರೋಪಕಾರ ಹೆಂಗೈತಲ್ಲ ಹಿಂಗೆ ಇಟ್ಕೊಂಡು ಹೋಗು, 25 ಹಳ್ಳಿ ನ್ಯಾಯ ನಿನ್ನ ಮನೆ ಒಳಗೆ ನಡೀತದ, ಮುಂದೆ ನೀ ನ್ಯಾಯ ಮಾಡಾಗ ನಾ ಬರ್ತೀನಿ ಅಂತ ಹೇಳಿ ಈ ಕಡಕೋಳ ಮಲಯಾಳಪ್ಪನವ್ರು ಹೇಳಿದ್ರು.
ಹೌದು.
ಯಾಕಾಗಲ್ಲ ಕರಿ ಗುರುಗಳ ಅಂದ. ನೀವು ಯಾವಾಗ ಬಂದ್ರು ನಿಮಗೆ ಖೂನ ಹಿಡಿತೀನಿ ಅಂದ ಸಾಧುಗ.
ಹೌದಲ್ರಿ.
ಆಶೀರ್ವಾದ ಮಾಡಿ ಹೋದ. 10-11 ವರ್ಷ ಗತಿಸೋಯ್ತು. 25 ಹಳ್ಳಿಗೆ ಶ್ರೀಮಂತರಾದ್ರೆ ಯಾರು? ನಾಗನಾಳ ದೇಸಾಯರು.
ಹೌದು.
ಇವರು ಕುಳಿ ಗತಿಲಾರ್ದವ್ರು 25 ಹಳ್ಳಿಗೆ ರಾಜರಾದರು. ಆವಾಗ ಏನ್ ಮಾಡ್ದ, 25 ಹಳ್ಳಿ ನ್ಯಾಯ ನಡೀತಿತ್ತು. ಕಡಕೋಳ ಮಲಯಾಳಪ್ಪನವರು ಶಿಷ್ಯರ ಮನೆಗೆ ಮತ್ತೆ ನೋಡ್ಬೇಕಂತ ಬಂದ್ರು ಹಳ್ಳಿ.
ಹೌದು ಹೌದು.
ಬರೋದ್ರೊಳಗೆ ಮೊದಲಿನ ಹರಕ್ ಚಪ್ಪರ್ ಇದ್ದಿದ್ದಿಲ್ಲ, ಅದು ರಾಜವಾಡೆ ಆಗಿತ್ತು. 25 ಹಳ್ಳಿ ನ್ಯಾಯ ನಡೀತಿತ್ತು. 2 ನಾಯಿ ಬಾಗಲ ಕಟ್ಟಿದ್ದ, 2 ಆಳ ಮನುಷ್ಯರು ಇಟ್ಟಿದ್ದ ಬಾಗಲದಾಗ.
ಹೌದು.
ಈ ಸಾಧು ಏನ್ ಮಾಡ್ದ, ಬಗಲಿಗೆ ಜೋಳಿಗೆ ಹಾಕೊಂಡು ಒಳಗೆ ಹೊಂಟ್ರಿವ.
ಹೌದು.
ಏ ಸಾಧು ಅಂದ್ರ ಅವರು ಆಳ ಮನುಷ್ಯರು, ಏಯ್ ನಿಂದ್ರಿ ಇಲ್ಲಿ ಅಂದ್ರ ಅವ್ರು, ನಮ್ಮ ರಾಜ್ಯರು ಒಳಗೆ ಬಿಡು ಅಂದ್ರೆ ನಿನಗೆ ಬಿಡ್ತೀವಿ, ಇಲ್ಲಿಕಂದ್ರ ಬಿಡಂಗಿಲ್ಲ ಅಂದ್ರು.
ಹೌದು.
ಅವಾಗ ಕಡಕೋಳ ಮಲಯಾಳಪ್ಪನವ್ರು ಏನಾದ್ರು, ನಿಮ್ಮ ರಾಜ ಮೊದಲು ಪೋತರಾಜ ಇದ್ದ, ನಿನಗೆ ಗೊತ್ತಿಲ್ಲ ಅಂದ.
ಏನಂತಾರ್ರಿ? ಹೌದು ಹೌದು.
ನಿಮ್ಮ ರಾಜ ಮೊದಲು ಪೋತರಾಜ ಇದ್ದ, ರಾಜ ಆಗ್ತ ತಿಳಿದ್ಯಾ, ಆದ್ರ ಕಡಕೋಳ ಮಲಯಾಳಪ್ಪನವ್ರು ಬಂದಾರ, ಒಳಗೆ ಬಿಡ್ಲೇನಪ್ಪ ಅಂತ ಕೇಳಿ ನಿಮ್ಮ ರಾಜರಿಗೆ ಅಂದ.
ಹೌದು.
ಬಂದ್ರು ಕಡಕೋಳ ಮಲಯಾಳಪ್ಪನವ್ರ ಬಲ್ಲಿ ಯಾಕೆ ಬಂದ್ ನಿಂತಿವ ಏನಂದ, ಹಿಂಗ್ರಿ ಕಡಕೋಳ ಮಲಯಾಳಪ್ಪನವ್ರಂತ್ರಿ ಹೊರಗೆ ಬಂದು ಬಾಗಲ್ದಾಗ ನಿಂತಾರ, ಒಳಗೆ ಬಿಡ್ಲೇನ್ರಿ ಅಂತ ಸಾವ್ಕಾರ ಕೇಳ್ದ.
ಅವಾಗ ಏನಂತಾರ್ರಿ?
ಈ ಸಾವ್ಕಾರ ಈ ಲೋಕದಾಗ ಇಲ್ಲಿ ನೆನಪಾರಿ ಬಿಟ್ಟು ತೋಟು ಬರ್ತಾನೆ ಇವಂಗ.
ಹೌದು.
ಯಾ ಸಾಧುರು ಯಾ ಸತ್ಪುರುಷರು ಅಲ್ಲೇ ನಿಂದ್ರ ಬಾಗಲಾಗ ನನಗೆ 25 ಹಳ್ಳಿ ನ್ಯಾಯ ಮಾಡೋದು ನಡ್ದದ.
ಹೌದು.
ಯಾವಾಗ ಬಂದ್ರು ಕೂನ ಹಿಡಿತೀನಿ ನಾನು ಮೊದಲು, ರೊಕ್ಕ ಬತ್ ಕೂಡ್ಲಿ ಹಿಂಗೆ ಸೊಕ್ಕ ಬರ್ತದ ಒಳಗ.
ಹೌದಲ್ರಿ, ಬರ್ತದ.
ಆವಾಗ ಈ ಕಡ್ಕೊಳ ಮಲಯಾಳಪ್ಪನವ್ರ ಕಿವಿಗೆ ಬಿತ್ತು, ದೇಸಾಯರು ಬದಲಾಗ್ಯಾರಪ್ಪ ಈಗ ಅಂದ. ಯಾವಾಗ ಬಂದ್ರು ಕೂನ ಹಿಡಿತೀನಿ ಅಂತ ಹೇಳಿ ನನಗೆ ಹೇಳ್ಯಾನ, ಈಗ 25 ಹಳ್ಳಿಗೆ ನ್ಯಾಯ ಮಾಡ್ಲಕತ್ಯಾನ, ನನಗೆ ಒಳಗೆ ಕರೀಲಿಲ್ಲ ಅಂದ್ರ ಇಲ್ಲೇ ನಿಂದಿರ್ಬೇಕಂತ ನಿತ್ತ ನಿತ್ತ ರಾತ್ರಿ 10-11 ಆದವ್ರು ನ್ಯಾಯ ಮುಗಿಲಿಲ್ಲ ಇವನು.
ಹೌದು.
ಮುಗಿಸ್ಕೊಂಡು ಹೊರಗೆ ಬಂದ, ನೋಡಿ ನೋಡ್ಲಾರ್ದಂಗ ಗುರುಗಳ ಯಾವಾಗ ಬಂದ್ರಿ ನೀವು ಅಂತ ಕೇಳ್ದ ಸಾಧುಗ. ನೀ ಏನು 25 ಹಳ್ಳಿಗೆ ನ್ಯಾಯ ಮಾಡ್ತಿಲ್ಲ ಅವಾಗ ಬಂದಿನ್ನ, ಹಿಂದಕ್ಕ ತಂಗಳು ತುಕಡಿ ತಿದ್ದಿದ್ದಿ, ನಾನು ನೆನಪಿತ್ತು ನಿನಗ.
ಹೌದು.
ಈಗ ಏನಾಯ್ತಲ್ಲ, ಈಗ 25 ಹಳ್ಳಿ ನ್ಯಾಯ ಮಾಡ್ತಿಲ್ಲ, ನಮ್ಮಂಥವ್ರು ನಿನ್ನ ಕಣ್ಣ ಕಾಣಂಗಿಲ್ಲ ಮಗನೇ, ನಿನ್ನ ಮನೆ ಒಳಗೆ ಹಂದಿ ಉಳ್ಳಾಡ್ತಾ ಹೋಗತ್ತೆ ಶಾಪ್ ಕೊಟ್ಟ.
ಹೌದು ಹೌದು.
ಇದು ರಾಜವಾಡೆ ಐತಿ, 25 ಹಳ್ಳಿಗೆ ನ್ಯಾಯ ಮಾಡ್ತೀನಿ ಅಂತ ಗರು ತುಂಬಿಕೊಂಡೈತಿ. ನಿನ್ನ ಮನೆ ಒಳಗೆ ಹಂದಿ ಉಳ್ಳಾಡ್ತಾವ 3 ದಿನದಾಗ ಅಂತ ಹೇಳಿದೆ. ಇವತ್ತಿನ ಮಿತಿಗೆ ಹಂದಿ ಉಳ್ಳಾಡ್ತಾವ. ಹಂಗೆ ಇವ್ರ ಮನ್ಯಾಗ ಹಂದಿ ಉಳ್ಳಾಡುವೆ ಒಂದು ದಿವಸ, ಈಗಿನ ಮನ್ಯಾಗ ಹಂದಿ ಉಳ್ಳಾಡೋ ಟೈಮ್ ಬಂದಾಗೆ ಹಿಂಗೆ ಆಕೈತಿ.
ಹೌದು.
ಯಾಕಂದ್ರೆ ಎಲ್ಲ ಸಾಧುರು ಸುಮಾರು ಇರಂಗಿಲ್ಲ, ಸಾಧುರು ಒಳಗೂ ಶ್ರೇಷ್ಠ ಅದಾರ ಜಗತ್ನ್ಯಾಗ. ಆದ್ರೆ ಇವಕ್ಕೆ ಸಾಧು ಸುಮಾರು ಗಂಟು ಬಿದ್ದಾವ ಇವಕ್ಕೆ.
ಹೌದು.
ಅದು ಹಿಂದೊಂದೇ ಸಾರವಾಡ ಸಾಧು ಗಂಟು ಬಿದ್ದದಲ್ಲ ಅದು. ಅದು ಏನೈತಿ, ಗಂಡಜೋಗೆ ಸಾಧು ಅದು.
ಹೌದು.
ಅದು ಗಂಡಜೋಗೆ ಸಾಧು ಅದು. ಸಾರವಾಡ ಸೇವಕತ್ತ ಅಂದ್ರೆ ಅದು ಕಂಡೋರು ಬಡ್ಡಿ ಅದು.
ಹೌದು.
ಅದು ಸುರ್ಕಾರ ಒಳಗೆ ಅಂದ್ರೆ ತಿರುಕಿ ನಾಯಿ ಇದ್ದಂಗೆ ಅದು. ಇದು ಸಾರವಾಡ ನಾಯಿ ಅಂದ್ರೆ ಹೆಂಗಂದ್ರ ಎಲ್ಲಿ ಬುತ್ತಿ ಬಿಸ್ತದ ಅಲ್ಲಿ ಹೋಗಿ ನಿಂದ್ರು ನಾಯಿ ಅದು.
ಹೌದಲ್ರಿ.
ಹಂಗ ಅದು ಒಂದು ಒಬ್ಬರಿಂದ ಬತ್ತಂದ್ರೆ ಒಬ್ಬರಿಂದ ಇರಂಗಿಲ್ಲ. ಅದಕ್ಕೆ ಇರ್ಲಿ, ಈಗ ಯಥಾ ಪ್ರಕಾರವಾಗಿ ಖ್ಯಾಲಿ ಹಾಡಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಮಾನಸ ಹಸನ, ಮಾನಸ ಹಸನ ಇಲ್ಲ ದವನೋ ತತ್ವ ತಿಳಿದು ಸ್ವಾರ್ಥಕ್ಕೆ ಮಾನಸ ಹಸನ, ಮಾನಸ ಹಸನ ಇಲ್ಲದವನು ತಿಳಿದು ಸ್ವಾರ್ಥಕ್ಕೆ ಆರು ಶಾಸ್ತ್ರ ಓದಿದರೇನೋ, 18 ಪುರಾಣ ಮುಗಿಸಿದರೇನೋ. ಆರು ಶಾಸ್ತ್ರ ಓದಿದರೇನೋ, 18 ಪುರಾಣ ಮುಗಿಸಿದರೇನೋ. ಪಟ್ಟಿ ಗುಣ ತನ್ನಲ್ಲಿಟ್ಟುಕೊಂಡು, ಪಟ್ಟಿ ಗುಣ ತನ್ನಲ್ಲಿಟ್ಟುಕೊಂಡು ಜುಟ್ಟ ಬೆಳೆಸಿದರೇನೋ. ತತ್ವ ತಿಳಿದು ಸ್ವಾರ್ಥಕ್ಕೆ ಹಸನ ಇಲ್ಲದವನು ಸ್ವಾರ್ಥಕ್ಕೆ ಬೆಟ್ಟ ಏರಿ ಕುಳಿತಾರ ಏನೋ, ಬಟಿಲೆ ಮಣಿ ಎಣಸಿದರೇನೋ. ಬೆಟ್ಟ ಏರಿ ಕುಳಿತಾರ ಏನೋ, ಬಟಿಲೆ ಮಣಿ ಎಣಸಿದರೇನೋ. ಹೇಸಿ ಗುಣ ತನ್ನಲ್ಲಿಟ್ಟುಕೊಂಡು, ಹೇಸಿ ಗುಣ ತನ್ನಲ್ಲಿಟ್ಟುಕೊಂಡು ಕಾಶಿಗೆ ಹೋದರೇನೋ. ತತ್ವ ತಿಳಿದು ಸ್ವಾರ್ಥಕ್ಕೆ ಇಲ್ಲದವನೋ ಎಷ್ಟು ಗಳಸಿದರೇನೋ ಬೆಟ್ಟ ಹೋಗವ ನೀನು. ಎಷ್ಟು ಗಳಸಿದರೇನೋ ಬೆಟ್ಟ ಹೋಗವ ನೀನು. ಕುಸಮಿರಾನ ಖ್ಯಾಲಿಯ ಕೇಳಿ, ಕುಸಮಿರಾನ ಖ್ಯಾಲಿಯ ಕೇಳಿ ಹಾಸ್ಯ ಮಾಡಿದರೇನು. ತತ್ವ ತಿಳಿದು.